ಲೋಕಪಾಲಕ ನೀನಯ್ಯ ಓ ಮೈಲಾರಲಿಂಗಯ್ಯ. ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಮೊದ್ಲೇದಾಗಿ ಹೇಳ್ತೀನಿ, ಇದು ಬಂದು ಅಮಾವಾಸ್ಯೆ ಲಾಗ್ ನೋಡ್ರಿ. ಹೌದು, ಸಂಡೇ ಏನ್ ಅಮಾವಾಸ್ಯೆ ಬಂದಿತ್ತು ನೋಡ್ರಿ ಅವತ್ತಿನ ಲಾಗು. ಇದನ್ನ ಬಂದು ನಾನೇನಿತ್ಲ ಮಂಡೇ ಹಾಕ್ಬೇಕಾಗಿತ್ತು. ಸೊ ಒಂದಿನ ಏನಿತ್ಲ ಲೇಟ್ ಆಗಿ ಹಾಕಕತ್ತೀನಿ ನೋಡ್ರಿ. ಜಸ್ಟ್ ವಿಡಿಯೋ ಏನಿತ್ಲ ಎಡಿಟ್ ಮಾಡಕ್ ಟೈಮ್ ಸಿಕ್ಕಿದ್ದಿಲ್ಲ ಅಂತ ಹೇಳಿ ಬೆಳಗ್ಗೆ ಸ್ಟಾರ್ಟ್ ಆಗೋದ ರಂಗೋಲಿಯಿಂದ ಸ್ಟಾರ್ಟ್ ಆಗತ್ ನೋಡ್ರಿ. ಇಲ್ಲಿ ನಾನೇನ್ ಹಾಕತ್ತೀನಿ, ನಮ್ಮ ಮನೆ ಹತ್ರ ಬಾಳ ಸಣ್ಣದೈತಿ ಜಾಗ. ಇಷ್ಟ್ರಲ್ಲೇ ನಮ್ ಕಡೆ ಎಲ್ಲ ಮೊದಲಿಂತ್ರ ಸಣ್ಣ ಕಡೆ ಏನೋ ಒಂದ್ 50-50 ಚಿಕ್ಕಿ ರಂಗೋಲಿ ಬಿಡಿಸ್ಕೊಂತ ಬಂದಿರೋ ನನಗ ಈಗ 5 ಚಿಕ್ಕಿ ಇಟ್ಟು ರಂಗೋಲಿ ಬಿಡಿಸ್ತೀನಿ ಅಂದ್ರು ಜಾಗ ಇಲ್ಲ. ಹಂಗಂತ ಬೆಳಗ್ಗೆ ಎದ್ದು ಮನೆ ಮುಂದ್ ರಂಗೋಲಿ ಹಾಕಿಲ್ಲ ಅಂದ್ರ ಸಮಾಧಾನನೂ ಇರಂಗಿಲ್ಲ ನೋಡ್ರಿ. ಅದು ಅಲ್ದೆ ಈ ಸರಿ ಅಮಾವಾಸ್ಯೆ ಏನೈತ್ಲ ಸಂಡೇ ಬಂದೈತ್ ನೋಡ್ರಿ. ಹಂಗಾಗಿ ಮನ್ಯಾಗ ಫುಲ್ ಫ್ರೀ ಇರ್ತೀವಲ್ಲ, ಅದೊಂಥರ ಖುಷಿ ಆಯ್ತು. ಸಣ್ಣ ಜಾಗ ಇಷ್ಟೇ ಸಣ್ಣದಾಗಿ ರಂಗೋಲಿ ಬಿಡಿಸಿದ್ ನೋಡ್ರಿ. ರಂಗೋಲಿ ಮುಗಿತಿದ್ದಂಗನ ಏನೈತಲ್ಲ ಇಲ್ಲಿ ಬಂದು ದೇವ್ರನ್ನೆಲ್ಲ ಏನೋ ತೊಳ್ಯಾಕತ್ತೀನಿ ನೋಡ್ರಿ. ಯಾಕಂದ್ರ ಇವತ್ತಿನ ಮೊದಲ್ ಬಂದು ಪೂಜೆ ಇರುತ್ತ. ಅಮಾವಾಸ್ಯೆ ಇಲ್ಲ ಅಂದ್ರೂನು ಏನೈತಲ್ಲ ನಮಗ ಸಂಡೇ ಮೈಲಾರಲಿಂಗನ್ ಭಕ್ತರು ಸಂಡೇ ಸ್ಪೆಷಲ್ ಆಗೇ ಇರುತ್ ನೋಡ್ರಿ. ಎಲ್ಲಾರ್ಗಿ ಏನೈತ್ಲ ಪ್ರತಿ ದಿನ ಕೆಲಸ ಮಾಡಿ ಸಂಡೇ ವೀಕ್ಲಿ ಒನ್ ಡೇ ಏನಿರ್ ಸಂಡೇ ಸ್ಪೆಷಲ್ ಆಗಿರುತ್ತ. ಬಟ್ ನಮಗೂ ಸ್ಪೆಷಲ್ ಅನ್ನ, ಬಟ್ ಏನಂದ್ರೆ ಈ ರೀತಿ ಮೊದಲ್ ಪೂಜಾಕ ಫಸ್ಟ್ ಏನ್ ಕೊಡೋದು ಟೈಮ್ ಪೂಜಾಕ್ ನೋಡ್ರಿ. ಅಲ್ಲಿಂದ ಬೆಳಗ್ಗೆ ಎದ್ದು ಒಂಚೂರ್ ಪೂಜೆ ಮಾಡ್ಕೊಂಡ್ಬಿಟ್ಟಿವ್ರ ಮನ್ಸಿಗೆ ಒಂಥರ ಸಮಾಧಾನ ಆಗ್ತಿರುತ್ತ. ಸೊ ಹಂಗಾಗಿ ಬೆಳಗ್ಗಿನ ಕೆಲ್ಸ ಅದ್ರೊಳಗ ಅಮಾವಾಸ್ಯೆ ಬಂದದ್ದಕ್ಕ ಮತ್ ಸಂಡೇ ಬಂದದ್ದಕ್ಕ ಎರಡು ಏನೈತ್ಲ ಒಟ್ಟಿಗೆ ಪೂಜೆ ಮುಗಿದ್ ಬಿಡ್ತಾವ. ಬೆಳಗಿನ ಪೂಜೆ ಒಂದ್ ಕಂಪ್ಲೀಟ್ ಮಾಡ್ಬಿಡ್ತೀವಿ. ಯಾಕಂದ್ರ ಪೂಜೆ ಸಲುವಾಗಾದ್ರ ಬೇಗ ಹೇಳ್ಬೇಕಾಗತ್ತ. ಹಂಗಾಗಿ ಸಂಡೇ ನಮ್ಮ ಮನ್ಯಾಗ ನಮಗ ಅಷ್ಟೇನ್ ಅನ್ಸಂಗಿಲ್ಲ ಸಂಡೇ ಅಂತ. ಪ್ರತಿದಿನಾನು ಬೆಳಗ್ಗೆ ಎದ್ದೇಳಬೇಕು. ಹಂಗೆ ಸಂಡೇನು ಏನೈತಿಲ್ಲ, ಯಾಕಂದ್ರ ಲೇಟ್ ಆತಂದ್ರ ಸ್ವಲ್ಪ ಬಿಸಿಲ್ ಬಿದ್ರ ಪೂಜೆ ಮಾಡಾಕ್ ಆಗಂಗಿಲ್ಲ ನೋಡ್ರಿ. ಹಂಗಾಗಿ ಬೆಳಗ್ಗೆನೆ ಎದ್ಬಿಡ್ತೀವಿ. ಬೆಳಗ್ಗೆ ಎದ್ದ ಕಿಶಿಂದ ಈಗ ಜಸ್ಟ್ ಏನೆಲ್ಲಾ ಸಾಮಾನ ಏನಿರ್ತಾವ ನೋಡ್ರಿ, ಚಿಕ್ಕವು ಇರ್ತಾವು. ಪೂಜೆ ಮಾಡ್ತಿದ್ದಂಗ ನೋಡ್ರಿ ಇಲ್ಲಿ ನಾನು ಪೀತಾಂಬರ ಪುಡಿ ಹಾಕೇನ ಮಾಡ್ತೀನಿ. ಬಟ್ ಅದು ಪೀತಾಂಬರ ಪುಡಿ ಏನೈತ್ಲ ಕಲಾಸ ಆಯ್ತು. ಈ ಟೈಮಿಗೆ ಬೆಳಗ್ಗೆ ಏನೈತ್ಲ ಹುಡುಗರು ಇನ್ನ ಎದ್ದಿಲ್ಲ ನೋಡ್ರಿ. ಅವ್ರ ಎದ್ದೇಳಟಿಗೆನ ಅಂಗಡಿಗೆ ಹೋಗಿ ಬಾ ಅಂದ್ರ ನಿದ್ದೆ ಇರ್ತಾರ ಅಂತೇಳಿ ಜಸ್ಟ್ ಇದ್ದಿದ್ರೊಳಗ ಏನೈತ್ಲ ಅಡ್ಜಸ್ಟ್ ಮಾಡಿ ಏನೈತ್ಲ ಸಾಮಾನ್ ತೊಳ್ಯಾಕತ್ತೀನಿ ನೋಡ್ರಿ. ಅಮಾವಾಸ್ಯೆ ಹುಣ್ಣಿಮೆ ಅನ್ನೋದು ಸ್ವಲ್ಪ ವಿಶೇಷವಾಗೇ ಇರುತ್ತ. ಇಲ್ಲಿಂದ ಎಲ್ಲಾ ದೇವ್ರ ಸಾಮಾನು ತೊಳೆದ್ ಮುಗೀತ್ ನೋಡ್ರಿ. ಇನ್ನ ಪೂಜೆ ಸ್ಟಾರ್ಟ್ ಆಯ್ತು. ನೀವು ಪೂಜೆ ನೋಡ್ಕೊರಿ. ಇವತ್ತ ನಾನು ಅಮಾವಾಸ್ಯೆ ಪೂಜೆದೊಳಗ ಒಂಚೂರ್ ಏನೈತಿಲ್ಲ ಯಾವ ರೀತಿ ಮಾಡಿದ್ರ ಮನಿ ಮತ್ತ ಮನಿ ಒಳಗಿರೋ ಮನುಷ್ಯ ಮತ್ ಮನಸ್ಸು ಅಷ್ಟೇ ಶಾಂತಿ ಇದ್ರಾಗಲ್ಲ ನೋಡ್ರಿ, ಮನಿನೂ ಶಾಂತಿ ಇರ್ಬೇಕಾಗತ್ತ. ಕೆಲವೊಂದ್ಸರಿ ಕೆಲವೊಂದ್ ಪೂಜೆ ಮಾಡ್ಬೇಕಾಗತ್ತ. ಇಲ್ಲಿ ನಾನೇನ್ ನಿಂಬೆ ಹಣ್ಣು ಇಟ್ಟಿನಿ ನೋಡ್ರಿ. ಒಂದ್ ನಿಂಬೆ ಹಣ್ಣಿಗೆ ಈ ರೀತಿ ಅಮಾವಾಸ್ಯೆ ದಿನ ನೀವು ನಿಂಬೆ ಹಣ್ಣ ಕಟ್ ಮಾಡಿ ಅದಕ್ಕ ಅರಿಶಿನ ಕುಂಕುಮ ಹಚ್ಬಿಟ್ಟು ಬಾಗ್ಲಿಗೆ ಏನೈತಿಲ್ಲ ದೃಷ್ಟಿ ತೆಗೆದು ಇಡೋದ್ಲಿಂತ್ರ ಏನೈತಲ್ರಿ ಮನಿಗೆ ಯಾವ್ದೇ ರೀತಿ ನೆಗೆಟಿವ್ ಎನರ್ಜಿ ಒಳಗ್ ಬರಂಗಿಲ್ಲ. ಅದ್ರೊಳಗ ಇದಕ್ಕ ಅಮಾವಾಸ್ಯೆ ದಿನ ಜಾಸ್ತಿನೇ ಸ್ವಲ್ಪ ಏನೈತಿಲ್ಲ ಶಕ್ತಿ ಇರುತ್ತ ಅಂತ ಹೇಳ್ಬೋದು. ಇದನ್ನ ನಿಮ್ಗ ಎಷ್ಟ್ ದಿನ ಆಗತ್ತ ಅಷ್ಟ್ ಅಟ್ಲೀಸ್ಟ್ ಒಂದ್ 5 ಆಗ್ಲಿ 9 ಅಮಾವಾಸ್ಯೆ ಆದ್ರೂ ಕಂಪಲ್ಸರಿ ಮಾಡ್ರಿ. ಮಾಡೋದ್ಲಿಂತ್ರ ಏನೈತಿಲ್ಲ ಮನಿ ಆಗ್ಲಿ ಮನ್ಯಾಗಿರೋ ಎಲ್ಲಾರು ಆಗ್ಲಿ ಶಾಂತಿಯಾಗಿ ಆರಾಮಾಗಿರ್ತಾರ. ಯಾಕಂದ್ರ ಮನಿ ಎಷ್ಟ್ ಸಣ್ಣದೈತಿ ಇಲ್ಲ ಮನ್ಯಾಗಿರೋರ್ ಎಷ್ಟ್ ಜನ ಅದಾರ ಅನ್ನೋದ್ ಮುಖ್ಯ ಆಗಲ್ಲ, ಎಷ್ಟ್ ಖುಷಿಯಾಗಿರ್ತೀವಿ ಅನ್ನೋದು ಮುಖ್ಯ ಆಗತ್ತ. ಈ ರೀತಿ ಪೂಜೆ ಮಾಡೋದ್ಲಿಂತ್ರ ಏನೈತಿಲ್ಲ ಮನಸ್ಸು ಮತ್ ಮನಿ ಎಲ್ಲಾ ಶಾಂತಿಯಾಗಿರುತ್ತ.
ನಮ್ಮ ಮನೆ ಮುಂದ ಜಾಗ ಇಷ್ಟೇ ಸಣ್ಣದೈತಿ, ನಿಮಗ್ ತೋರಿಸ್ತೀನಿ ಇಲ್ಲಿ ನೋಡ್ರಿ. ಮುಂದ್ ಕಾಂಪೌಂಡ್ ಐತಿ, ಆರಾಮಾಗಿ ಕುತ್ಕೊಂಡು ಪೂಜಾ ಮಾಡಾಕು ಆಕಿರಂಗಿಲ್ಲ. ಮತ್ತೆ ಇನ್ನೊಂದ್ ಏನಂದ್ರ ಕಂಪಲ್ಸರಿ ಆದಷ್ಟು ಏನೈತಿಲ್ಲ ಸಾಯಂಕಾಲ ಆದ್ರ ಧೂಪ ಹಾಕ್ರಿ ಮನಿಯೊಳಗ. ಆ ಧೂಪ ಹಾಕೋದ್ಲಿಂತ್ರ ಏನೈತಿಲ್ಲ ಮನಿನೂ ಶಾಂತಿ ಇರುತ್ತ. ಮತ್ತ್ ಹೊಳ್ಳಿ ಮನ್ಯಾಗ ಯಾವ್ದೇ ರೀತಿ ನೆಗೆಟಿವ್ ಎನರ್ಜಿ ಅನ್ಸಂಗಿಲ್ಲ. ಅದ್ರ ಜೊತೆ ಸೈನ್ಸ್ ಪ್ರಕಾರ ಹೇಳ್ಬೇಕಂದ್ರ ಯಾವ್ದೇ ರೀತಿ ಮಚ್ಚರ್ ಕಾಟ ಏನಂತೀವಲ್ಲ, ಮಚ್ಚರು ಸಣ್ಣ ಸಣ್ಣ ಮಚ್ಚರು ಯಾವ್ದೂನು ಬರಂಗಿಲ್ಲ ಮನಿಯೊಳಗ. ಇದಿಷ್ಟು ಪೂಜಾ ಮುಗ್ಸಟ್ಟಿಗೆ ಇಲ್ಲಿ ನೋಡ್ರಿ ನನ್ ಮನಿಯೊಳಗ ನನ್ ಮಕ್ಳೆಲ್ಲಾ ಜಳಕ ಮಾಡಿದ್ರು. ಬಟ್ ಗುಂಡುನ್ ಜಳಕ ಮಾಡಸಂದ್ರ ಅದಕ್ ತಂಡ್ ಹಿಡಿತೈತಿ, ಇನ್ನೂ ಸ್ವಲ್ಪ ತಡಿಮೆ ಬಿಸಿಲ್ ಬರ್ಲಿ ಅಂತಂದ್ರು. ಸೊ ಹಂಗಾಗಿ ಈಗ ನಮ್ ಮನ್ಯಾಗ ಸದ್ಯಕ್ ಒಂದ್ ಸಣ್ಣ ಕೂಸ್ ಇದ್ದಂಗಂದ್ರ ಇದು ಗುಂಡ್ ಒಂದ ನೋಡ್ರಿ. ಸರಿ ಯಾವಾಗಾರ ಮಾಡ್ಸಪ್ಪ ಅಂದೆ, ಬಿಸಿಲ್ ಬಿತ್ತಂತೇಳಿ ಈಗ ನನ್ ಮಗ ಮಾಡ್ಸಾತನ. ಎಷ್ಟ್ ನೀಟಾಗಿ ಜಳಕ ಮಾಡ್ಕೊಳತೈತ್ ನೋಡ್ರಿ. ಈಗೇನ್ ಜಳಕ ಅಷ್ಟು ಸಮಾಧಾನ ಆಗಿ ನಿಲ್ಲುತ್ತ, ಬಟ್ ಜಳಕ ಮಾಡಿದ್ಮೇಲೆ ನೋಡ್ರಿ ಇದ್ರ ಆಟ. ಒಂದ್ಸಲ ಜಳಕ ಆತರ ಫುಲ್ ಖುಷಿಗೆ ಒಂದೊಂದ್ಸರಿ ಅಂತ್ರ ಈ ಬೆಡ್ಶೀಟ ಹರಿದ್ ಇಟ್ಬಿಟ್ಟಿರುತ್ತೆ, ಅಷ್ಟು ಖುಷಿಗೆ ಒಂದ್ ರೀತಿ ಡ್ಯಾನ್ಸ್ ಮಾಡಿದ್ರ ತರ ಮಾಡ್ಬಿಡುತ್ತ. ಜಸ್ಟ್ ಈಗ ಹೊರಗ್ ಬಂದ್ ಒಳಗ್ ಬಂದೈತಿ. ಈಗ ನೋಡ್ರಿ ಎಲ್ಲಾ ಹೆಂಗ್ ತಿಕ್ಕಾಡಕತೈತಿ. ಇದಿಷ್ಟು ಮಾಡಿ ಅಮಾವಾಸ್ಯೆ ದಿನ ನೀವು ಪೂಜೆ ಮಾಡುವಾಗ ನೋಡಿದ್ರಲ್ಲ, ನಾನ್ ಜಾಸ್ತಿ ಸದ್ಯಕ್ ಬೆಳಗ್ಗೆ ಬೆಳಗ್ಗೆ ಮಾಡೋದ್ರಿಂತ್ರ ಎಡಿಗ್ ಏನ್ ಮಾಡಿರಂಗಿಲ್ಲ ನೋಡ್ರಿ. ನೈವೇದ್ಯ ಏನ್ ಅಂತೀವಲ್ಲ, ಜಸ್ಟ್ ಸಕ್ಕರೆ ಹಿಡಿತೀನಿ. ಮತ್ತೆ ಏನು ಸಾಯಂಕಾಲ ಪೂಜೆ ಏನೈತಿಲ್ಲ ಧೂಪ ಹಾಕಿ ಎಡೆ ಹಿಡಿತಿರ್ತೀವಿ. ನಮ್ಮ ಮನೆಯವ್ರ್ ಬರೋ ಟೈಮಿಗೆ ನನ್ ಮಕ್ಳಿಗೆ ಏನಾರ ನಾಷ್ಟಾ ಬೇಕು, ಹಂಗಾಗಿ ಹೇಳತ್ತಿದ್ರು ಏನ್ ಮಾಡೋಣ ಇವತ್ತಂತ, ಏನನ್ನ ವಡಾಪಾವ್ ಮಾಡ್ಮಿ ಅಂತೇಳಿ. ನಮ್ಮ ಮನೆಯವ್ರ್ ಬರುವಾಗ ಏನೈತಿಲ್ಲ ಪಾವ್ ತಗೊಂಬಂದಿದ್ರು. ಇವಾಗ ಏನ್ ನಮ್ ಕೈಯಾಗ ಪಾವ್ ನೋಡಾತ್ರಿ, ಇದಕ್ಕ ಕಾತ್ರೆ ಪಾವ್ ಅಂತಾರ. ಅಂದ್ರ ಬ್ಯಾರೆ ಬ್ಯಾರೆ ಇರ್ತಾವ, ಬಟ್ ವಡಾ ಜೊತೆ ಇದೇನ ತಿನ್ನಾಕ ಬಾಳ ಟೇಸ್ಟ್ ಆಗತ್ತ. ಸೊ ಹಂಗಾಗಿ ಮನಿಯೊಳಗ ವಡಾ ಮಾಡಿದ್ ನೋಡ್ರಿ. ಹಿಂಗಾಗಿ ವಡಾ ಪಾವು ಚಾ ಅಂತೇಳಿ ಇದು ಚಾ ಟೈಮಿಗೆ ತಿನ್ನಾತಿ. ಬರ್ರಿ ಚಾ ಕುಡಿನ. ನಮ್ ಮನ್ಯಾಗ ಬೆಳಗಿನ ನಾಷ್ಟಾ ಇರ್ಲಿಲ್ಲ ಅಂದ್ರ ನಡೆಯುತ್ತ, ಆದ್ರ ಸಾಯಂಕಾಲ ಮಾತ್ರ ಏನಾರ ನಾಷ್ಟಾ ಮಾಡ್ರಿ. ಒಟ್ಟು ಅವಲಕ್ಕಿ ಚುಮ್ಮರಿ ದಿನಾ ಏನು ಬಜ್ಜಿ ಅಂತದ ಏನಿಲ್ಲ. ಬಟ್ ಏನಂದ್ರ ಆದಷ್ಟು ಮನಿಯೊಳಗನ ನೀವು ತಿನ್ರಿ. ಯಾಕಂದ್ರ ಹೊರಗಿಂದಕ್ಕೆ ಈಗ ಯಾವಾಗ ಏನ್ ಮಿಕ್ಸ್ ಮಾಡ್ತಾರ ಹೇಳಕ್ಕಾಗಲ್ಲ. ಅದೇನು ಟೇಸ್ಟಿಂಗ್ ಪೌಡರ್ ಅಂತ ಇನ್ನೊಂದಂತ ಮತ್ತೊಂದಂತ ಯಾವ್ಯಾವ್ದೋ ಮಿಕ್ಸ್ ಮಾಡಿ ಯಾವಾಗ ಹೊರಗಿನ್ ತಿಂತೀವಿ ಅದ್ ಭಯ ಆಗ್ಬಿಡುತ್ತೆ. ಮೊದಲೆಲ್ಲ ಯಾವಾಗಾರ ಒಂದ್ಸರಿ ತಿಂದ್ರು ಖುಷಿ ಆಕಿತ್ತು, ಈಗ ಯಾವಾಗಾರ ಒಂದ್ಸರಿ ತಿಂತೀವಿ ಅಂದ್ರ ಬಾಳ್ ಭಯ ಆಗತ್ತ. ಹಂಗಾಗಿ ಆದಷ್ಟ್ ಮನ್ಯಾಗ ಮಾಡ್ರಿ. ಮನ್ಯಾಗ ಮಾಡುವಾಗ ನೋಡ್ರಿ ಒಂಚೂರ್ ಎಣ್ಣೆ ಏನಾದ್ರು ಮಿಸ್ಟೇಕ್ ಆಗ್ಲಿ, ಸ್ವಲ್ಪ ಜಾಸ್ತಿ ಎಣ್ಣೆ ಹಿಡಿಲಿ, ಇಲ್ಲ ಅಂದ್ರ ಹಾಕುವಾಗ ಒಂಚೂರ್ ಸೋಡಾ ಪುಡಿ ಜಾಸ್ತಿ ಆಗ್ಲಿ, ಏನಾದ್ರೂ ನಾವ್ ಅಂತೀವಿ ಇದಕ್ ಅದು ಜಾಸ್ತಿ ಆಯ್ತು ಇದು ಜಾಸ್ತಿ ಆಯ್ತು ಅಂತೇಳಿ. ಅದ ಹೊರಗಿನ್ ತಿನ್ನುವಾಗ ಅದ್ ಯಾವಾಗಿಂದ ಇಟ್ಟಿರ್ತಾರ ಯಾವಾಗಿಂದ ಇಲ್ಲೋ ಎಣ್ಣೆ, ಅದ್ ಎಷ್ಟ್ ಹಾಕಿರ್ತಾರ ಏನ್ ಹಾಕಿರ್ತಾರ ಏನು ನೋಡಂಗಿಲ್ಲ, ಸುಮ್ ತಿಂದ್ಬಿಡ್ತೀವಿ. ಅದ ಹಂಗಾಗಿ ಹೆಲ್ತಿಗೆ ಏನೈತಿಲ್ಲ ಪ್ರಾಬ್ಲಮ್ ಆಗತ್ ನೋಡ್ರಿ. ಆದಷ್ಟು ಏನ ಆಗ್ಲಿ ಮಕ್ಳಿಗೆ ಮನಿಯೊಳಗ ಮಾಡ್ಕೊಡ್ರಿ. ಯಾಕಂದ್ರ ಸ್ವಲ್ಪ ಟೈಮ್ ತಗೊಂಡ್ರ ಯಾವ್ದ ಆಗ್ಲಿ ಮನ್ಯಾಗ ಮಾಡ್ದಾಗ ಅದೊಂಥರ ತಿನ್ನುವಾಗ ಮನ್ಸಿಗೆ ಎಷ್ಟು ಸಮಾಧಾನ ಇರುತ್ತಂದ್ರ ಖುಷಿ ಆಗ್ತಿರುತ್ತ. ನಾವು ನಮ್ಮ ಮನ್ಯಾಗ ಏನ ತಿನ್ನೋಕಿನ್ನ ಮೊದ್ಲೇ ಗುಂಡುಗ್ ಮೊದಲ್ ಕೊಟ್ಬಿಡ್ತೀವಿ, ಅದ ನಾಷ್ಟನ ಆಗಿರ್ಲಿ ಊಟನ ಆಗಿರ್ಲಿ. ಜಸ್ಟ್ ಹೋಗಿ ತಿಂದ್ ಅಲ್ಲಿ ನೋಡ್ರಿ ಇಲ್ಲೇ ಮ್ಯಾಗ ಗಾದಿ ಮ್ಯಾಗ ಮಕ್ಕೊಂಡೈತಿ. ನನ್ ಮಕ್ಳು ನೋಡ್ ಹನಿಕ್ ಹಾಕಿ ಹನಿಕ್ ಹಾಕಿ ನೋಡಾತ್ತಾರ, ಇಲ್ಲೇ ನೋಡಾತ್ತಾರ ಅಂದ್ರ ಅವ್ರಿಗೆ ಹೇಳಿದ್ದೆ ನಾನು, ಚಾ ಕುಡಿಯೋರ್ಗು ಆದ್ರೂನು ಈ ಕಡೆ ತಿರುಗಿ ಕುಂದ್ರಿ, ಟಿವಿ ನೋಡ್ಬೇಡ್ರಿ ಅಂತ ಹೇಳಿ. ಅದಕ್ಕ ಅವ್ರು ನನ್ ಕಡೆ ಏನಿದೆ ಟಿವಿ ಕಡೆ ಬೆನ್ ಮಾಡಿ ಕುಂದ್ರಸಿದ್ರ.
ಅವ್ರು ಹೊಳ್ಳಿ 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 ಟಿವಿ ನೋಡಾತಾರ ನೋಡ್ರಿ. ಅದ್ರೊಳಗ ಶನಿವಾರ ಮತ್ತ್ ಸಂಡೇ ಏನ್ರ ಬಂತಂದ್ರ ಫುಲ್ ಟಿವಿ ಒಳಗ್ ಪ್ರೋಗ್ರಾಮ್ ಇರ್ತಾವು. ಹಂಗಾಗಿ ಟಿವಿ ಬಿಟ್ಟು ಹೆಂಗ್ ಇರ್ಲಿ ಅಂತಾರ. ಸ್ವಲ್ಪ ಚಾ ಕುಡಿತನ ಆರಾಮಾಗಿ ಕುಂದ್ರಿ ಅಂತ ಹೇಳಿದೆ. ಆದ್ರೂನು ಆ ಕಡೆ ಟಿವಿ ಹತ್ತೈತ್ ನೋಡ್ರಿ, ಅವ್ರಿಗೆ ಸಮಾಧಾನ ಇಲ್ಲ. ಒಂದ್ಸರಿ ಈ ಕಡೆ ನೋಡೋದು, ಒಂದ್ಸಲ ಈ ಕಡೆ ನೋಡೋದು ಅಂತೇಳಿ. ಇರೋದ ಸ್ವಲ್ಪ ಜಾಗ ಸಣ್ಣ, ನಮ್ ಮನಿನೂ ಸಣ್ಣದ, ನಾವ್ 4 ಮಂದಿ ಅದೀವಿ, ಬಾಳ ಇಲ್ಲ. ನನ್ ಮಗ ನೋಡ್ರಿ ಇಲ್ಲಿ ಆಲ್ಮೋಸ್ಟ್ ಏನೈತಲ್ಲ ನಾಷ್ಟಾ ಮುಗಿಸಿ ಎದ್ದ. ಹೇಳ್ತಿದ್ದಂಗನ ನಮ್ದ್ ಏನೈತಲ್ಲ ಚಹಾ ಕುಡಿದು ಮುಗೀತ್ ನೋಡ್ರಿ. ಅಮಾಸಿಲಾಗ ನಾನ್ ಬಾಳ ಏನ್ ಹಾಕಿಲ್ಲ, ಇಷ್ಟ ಐತಿ. ನಮ್ಮ ಮನೆಯವ್ರ್ ಬರೋ ಹೊತ್ನ್ಯಾಗ ಇದೇನ್ ರೊಕ್ಕ ಕೊಡಾತಾರ ಅನ್ಕೋಬೇಡ್ರಿ. ನಮ್ಮ ಮನೆಯವ್ರು ಯಾರೋ ಬ್ಲೌಸ್ ಹೊಲ್ದಿದ್ದು ಏನೋ ರೊಕ್ಕ ಕೊಟ್ಟಿದ್ರಂತ ಜಸ್ಟ್ ಕೊಡಾಕತ್ತಿದ್ರ ನೋಡ್ರಿ. ಇವತ್ತಿನ ಲಾಗ್ ಇಷ್ಟೇ. ನಿಮಗ್ ಏನಾದ್ರೂ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಸಿಗೋಣ ಮತ್ತ ನೆಕ್ಸ್ಟ್ ಲಾಗ್ ಒಂದಿಗೆ. ಅಲ್ಲಿವರೆಗೂ thanks for watching.